Hi, good morning guys, welcome to Roja Achar vlog. ನಾನಿವತ್ತು ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಅದರ ವಿಶೇಷತೆ ಏನು, ಅದೆಲ್ಲದೂ ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ, ಬನ್ನಿ.
ಹೇಳು. ಹ್ಞೂ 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 ನಿರ್ವಿಘ್ನಂ. ಹಾಂ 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 ಆಡು ಬಿಡು. ಹ್ಞೂ, ಕುತ್ಕೋ, ಒಂಚೂರುತ್ತು ಕುತ್ಕೋ.
ಸೊ ನನ್ನ ಮಗಳು ಡೈಲಿ ಸ್ನಾನ ಮಾಡಿ ದೇವ್ರ ಗುಡಿಗೆ ಹೋಗಿ ಮಂತ್ರ ಹೇಳಿಸಿ ಅಜ್ಜ ಅಜ್ಜಿ ಫೋಟೋಗೆ ನಮಸ್ಕಾರ ಮಾಡಿಸ್ತೀನಿ. ಸೊ ಹಿರಿಯರ ಆಶೀರ್ವಾದ ಮುಂದೆ ಏನೂ ಇಲ್ಲ ಅಂತಾರೆ. ಸೊ ಇವಾಗಲಿಂದಾನೇ ಅವಳಿಗೆ ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಸೊ ನಾನು ಫಸ್ಟಿಗೆ ಬಂದಿದ್ದು ಚೌಡೇಶ್ವರಿ ದೇವಸ್ಥಾನಕ್ಕೆ. ನಾನು ಏನಕ್ಕೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದೆ ಅಂತಂದರೆ, ನಾನು 5ನೇ ವಾರದ ನಿಂಬೆಹಣ್ಣು ದೀಪ ಹಚ್ಚಬೇಕಾಗಿತ್ತು. ಸೊ ಏನಕ್ಕೆ ನಿಂಬೆಹಣ್ಣು ದೀಪ ಹಚ್ಚುತ್ತೀವಿ, ಅದರ ವಿಶೇಷತೆ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ನಾನು ಹೇಗೆ ಮಾಡಿದೆ ಅನ್ನೋದು ನೋಡಿ. ಸೊ ನಾನಿಲ್ಲಿ 5 ದೀಪ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಿಂಬೆಹಣ್ಣನ್ನ ಅಡ್ಡ ಕಟ್ ಮಾಡ್ಕೊಂಡು ಅದರಲ್ಲಿರೋ ರಸನೆಲ್ಲ ಫಸ್ಟು ಎಲ್ಲ ತೆಗಿಬೇಕು. ಅದಾದಮೇಲೆ ನಾವು ಅದನ್ನು ಕ್ಲೀನಾಗಿ ಉಲ್ಟಾ ಮಾಡಬೇಕು, ತೂತ ಆಗಿರಬಾರ್ದು. ಇನ್ ಕೇಸ್ ಏನಾರ ತೂತ ಆಯಿತು ಅಂತ ಅಂದರೆ ನಾವು ಇನ್ನೂ ಹೊಸ್ದಾಗಿ ಇನ್ನೂ ಒಂದು ದೀಪನ ರೆಡಿ ಮಾಡ್ಕೊಬೇಕಾಗತ್ತೆ. ಸೊ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೆ ದೀಪಕ್ಕೆ, ಅದಕ್ಕೆ ಜೋಡಿ ಬತ್ತಿನ ರೆಡಿ ಮಾಡಿ ಇಟ್ಕೊಬೇಕು. ಸೊ ನಾನು ಮಾಡ್ತಾಯಿದ್ದಿದ್ದು ಎಣ್ಣೆ ದೀಪದ್ದು, ಒಬ್ಬರೊಬ್ಬರು ತುಪ್ಪದ್ದು ಮಾಡ್ತಾರೆ. ಸೊ ಅದಾದಮೇಲೆ ಅದಕ್ಕೆ ನಾನು ಅರಿಶಿನ ಕುಂಕುಮ ಹಾಕಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡೆ. ಸೊ ಅದಾದಮೇಲೆ ಅದಕ್ಕೆ ಹೂವದ್ದು ಅಲಂಕಾರ ಮಾಡಬೇಕಾಗತ್ತೆ. ಅದಾದಮೇಲೆ ಎಲ್ಲದಕ್ಕೂ ದೀಪ ಹಚ್ಚಿಟ್ಕೊಬೇಕು.
ನಾನು ಬಂದಿರೋದು ಇವತ್ತು ಚೌಡೇಶ್ವರಿ ದೇವಸ್ಥಾನಕ್ಕೆ. ಸೊ ನಾನೇನಕ್ಕೆ ಬಂದಿದ್ದೀನಿ ಅಂತ ಅಂದರೆ, 5ನೇ ವಾರದ ನಿಂಬೆಹಣ್ಣು ದೀಪ ಹಚ್ಚಕ್ಕೆ ಬಂದಿದ್ದೆ. ಸೊ ನಾನು ಮುಂಚೆ ಬೇಡ್ಕೊಂಡಿದ್ದೆ, 5 ವಾರ ನಿಂಬೆಹಣ್ಣು ದೀಪ ಹಚ್ಚುತ್ತೀನಿ ಅಂತ ಬೇಡ್ಕೊಂಡಿದ್ದಕ್ಕೆ. ಸೊ ಇದು ಕೊನೆ ವಾರ ಆಗಿತ್ತು. ಸೊ ನೋಡಿದ್ರಲ್ಲ ನಾನು ಹೇಗೆ ನಿಂಬೆಹಣ್ಣು ದೀಪ ಹಚ್ಚಿದೆ ಅಂತ, ಹೇಗೆ ಪೂಜೆ ಮಾಡಿದೆ ಅಂತ. ಸೊ ಇದರ ವಿಶೇಷತೆ ಏನು ಅಂತ ಅಂದರೆ, ನಿಂಬೆಹಣ್ಣು ದೀಪ ನಾವೇನಕ್ಕೆ ಹಚ್ಚುತ್ತೀವಿ, ಇದು ಒಂದು ಹಿಂದೂ ಟ್ರೆಡಿಷ್ನಲಿಗೆ ಬಂದಿದ್ದು. ಸೊ ಇದು ಹೆಂಗಸ್ರು ಅಷ್ಟೇ ಅಲ್ಲ, ಗಂಡಸರು ಕೂಡ ಹಚ್ಚಬಹುದು. ಅಂದರೆ ಒಬ್ರೊಬ್ಬರು 5 ವಾರ, ಒಬ್ರೊಬ್ಬರು 9, ಒಬ್ರೊಬ್ಬರು 11 ವಾರ, ಅವ್ರಿಗೆ ಹೇಗೆ ಬೇಡ್ಕೊಂಡಿರ್ತಾರೋ ಅದೇ ಥರನೇ ನಡ್ಸ್ಕೊಂಡು ಹೋಗ್ತಾರೆ. ಸೊ ಏನು ಅಂತ ಅಂದರೆ, ನಿಂಬೆನಲ್ಲಿ ಒಂದು ಪವರ್ ಇರುತ್ತೆ. ಏನು ಅಂದರೆ, ನೆಗೆಟಿವಿಟಿ ಅನ್ನೋದನ್ನು ಅಬ್ಸರ್ವ್ ಮಾಡೋ ಪವರ್ ಇರುತ್ತೆ ನಿಂಬೆಹಣ್ಣಲ್ಲಿ. ಸೊ ನಾವು ಅದನ್ನೇ ನಿಂಬೆಹಣ್ಣು ದೀಪ ಹಚ್ಚಿದಾಗ ನಮ್ಮ ಎನ್ವಿರಾನ್ಮೆಂಟಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ರೂ ಅಥವಾ ಏನೋ ಕೆಟ್ಟ ದೃಷ್ಟಿ ಈ ಥರದ್ದು ಏನೇ ನೆಗೆಟಿವಿಟಿ ವೈಬ್ಸ್ ಇದ್ರೂ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಬೆಳಕ ಮೂಲಕ ಪಾಸಿಟಿವಿಟಿಯನ್ನು ಕೊಡತ್ತೆ ನಿಂಬೆಹಣ್ಣು. ಸೊ ಅದಕ್ಕೋಸ್ಕರ ಒಳ್ಳೆಯದಾಗಲಿ, ಇನ್ನು ಏನು ಕೆಟ್ಟದಿರಬಾರ್ದು ನಮ್ಮ ಲೈಫಲ್ಲಿ ಅನ್ನೋದಕ್ಕೋಸ್ಕರ ನಿಂಬೆಹಣ್ಣು ದೀಪ ನಾವು ಹಚ್ಚುತ್ತೀವಿ. ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಂಬೆಹಣ್ಣಲ್ಲಿ ಒಂದು ಆ್ಯಸಿಡಿಕ್ ನೇಚರ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವಿವಾಗ ಬೆಳಗ್ಗೆ ಹೊತ್ತು ಎದ್ದಾಗ ಬಿಸಿನೀರಿಗೆ ಲೆಮನ್ ಜ್ಯೂಸ್ ಹಾಕ್ಕೊಂಡು ಕುಡಿತೀವಿ. ಸೊ ಅದು ಕುಡಿದಾಗ ನಾವು ಹಿಂದಿನ ದಿವಸ ಏನೇ ಜಿಡ್ಡಿನ ಅಂಶಗಳನ್ನ ತಿಂದಿದ್ರೂ ಅದು ರಿಮೂವ್ ಮಾಡೋ ಶಕ್ತಿ ಲೆಮನ್ ಜ್ಯೂಸಲ್ಲಿ ಇರುತ್ತೆ. ಸೊ ಅದೇ ಥರನೇ ನಿಂಬೆಹಣ್ಣಲ್ಲೂ ಅದೇ ಥರ ಪವರ್ ಇರುತ್ತೆ. ನೆಗೆಟಿವಿಟಿಯನ್ನು ತೊಗೊಂಡು ಪಾಸಿಟಿವಿಟಿ ವೈಬ್ಸನ್ನ ಕೊಡತ್ತೆ. ಆ್ಯಂಡ್ ಪರ್ಸ್ನಲಿ ನನಗೇನು ಅಂತ ಅಂದರೆ, ನಿಂಬೆಹಣ್ಣು ದೀಪ ನಾನು ಯಾವಾಗ ಹಚ್ಚುತ್ತೀನಿ ಅವಾಗೆಲ್ಲ ನನಗೆ ಮನಸ್ಸು ಹಗುರ ಆಗಿದೆ, ಶಾಂತಿಯಿಂದ ಇರಬೇಕು ಅನಿಸುತ್ತೆ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಫೀಲ್ ಆಗುತ್ತೆ ನನಗೆ. ಸೊ ಅದಕ್ಕೋಸ್ಕರ ನಾನು ಬೇಡ್ಕೊಂಡು ಇವತ್ತಿಗೆ 5 ವಾರ ಕಂಪ್ಲೀಟ್ ಆಯಿತು. ಸೊ ಎಲ್ಲರಿಗೂ ಅಷ್ಟೇ ದೇವರು ಒಳ್ಳೇದು ಮಾಡಲಿ. ಆ್ಯಂಡ್ ಎಸ್ಪೆಷಲಿ ನಿಂಬೆಹಣ್ಣು ದೀಪ ಹೆಣ್ಣು ದೇವತೆಗಳಿಗೆ ಹಚ್ಚುತ್ತಾರೆ. ಸೊ ನೀವು ಯಾರಾರ ಹಚ್ಚಬೇಕು, ಈ ಥರ ಏನಾರ ಪ್ಲ್ಯಾನ್ಸ್ ಇತ್ತು ಅಂದರೆ ನೀವು ಅಷ್ಟೇ ಬೇಡ್ಕೊಳ್ರಿ. 5 ವಾರನೋ 9 ವಾರ 11 ವಾರ ಯಾವಾಗ ನಿಮಗೆ ಅನುಕೂಲ ತಕ್ಕಂಗೆ ಎಷ್ಟು ದಿನ ಎಷ್ಟು ವಾರ ಮಾಡ್ತೀರಾ ಅಂತ ಅಂದ್ಕೊಂಡು ಬಂದು ಹಚ್ಚ್ರಿ, ಒಳ್ಳೆಯದಾಗಲಿ.
ಸೊ ನಾನು ನೆಕ್ಸ್ಟ್ ಹೊರಟಿದ್ದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿರುವ ಗುಳಿಗುಳಿ ಶಂಕರಗೆ ಹೊರಟಿದ್ದು.
ॐ तत्पुरुषाय विद्महे महादेवाय धीमहि तन्नो रुद्र।
ಸೊ ನನ್ನ ಮಗಳಿಗೆ ಈ ಥರ ಅನಿಮಲ್ಸ್ ಏನಾರ ಇತ್ತು ಅಂತ ಅಂದರೆ ಅದ್ರ ಮೇಲೆ ಕೂರೋ ತನಕ ಸಮಾಧಾನ ಆಗಲ್ಲ ಅವಳಿಗೆ. ಹಾಗೆ ದೇವಸ್ಥಾನ ಪಕ್ಕದಲ್ಲಿರೋ ಒಂದು ಕೊಳ, ಅದಕ್ಕೆ ಜಟಾತೀರ್ಥ ಅಂತ ಅಂತಾರೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿನೇನು ವಿಶೇಷತೆ ಅಂತ ಅಂದರೆ, ಬಿಲ್ಪತ್ರೆ ತೊಗೊಂಡು ನಮ್ಮ ಮನಸ್ಸಲ್ಲಿ ಏನೇ ಒಳ್ಳೇದಾಗೋದಿದ್ರೆ, ಏನಾರ ಮಾಡಬೇಕಾದ್ರೆ, ಏನಾರ ಕಾರ್ಯ ಆಗೋದಿದ್ರೆ ಅದನ್ನು ಬೇಡ್ಕೊಂಡು ಬಿಡ್ತಾರೆ ತೀರ್ಥಕ್ಕೆ. ಅದು ಎಷ್ಟು ಬೇಗ ಬರುತ್ತೆ ಅಷ್ಟು ಬೇಗ ಕೆಲಸ ಆಗುತ್ತೆ ಅಂತ. ಸೊ ಅದೇನಾರ ಡಿಲೇ ಮಾಡಿ ನಿಧಾನಕ್ಕೆ ಬಂತು ಅಂತ ಅಂದರೆ ನಿಧಾನಕ್ಕಾಗತ್ತೆ ಅಂತ ಕೆಲಸ. ಸೊ ನಾನು ಹಾಗೆ ಬಿಲ್ಪತ್ರೆ ತೊಗೊಂಡು ನಾನು ಬೇಡ್ಕೊಂಡು ಸೊ ಬಿಟ್ಟೆ. ನಾನು ಬಿಲ್ಪತ್ರೆ ಬಿಟ್ಟಾಗ ಅದು ಫುಲ್ಲು ಮಧ್ಯೆ ಹೋಗ್ಬಿಟ್ಟಿತ್ತು. ಸೊ ಅದು ಮೇಲೆ ಬಂತು ನಂದು 10 ನಿಮಿಷದೊಳಗೇ. ಸೊ ಅದನ್ನು ನಾನು ಕೋಲಿಂದ ಈ ಕಡೆ ಆ ಎಲೆನ ತಕ್ಕೊತಾ ಇದ್ದೀವಿ.
पुरुषाय विद्महे महादेवाय धीमहि तन्नो रुद्र प्रचोदयात्।
ಹಾಗೆ ಇಲ್ಲಿ ಪ್ರಸಾದನೂ ಸಿಗತ್ತೆ. ಸೊ ನಾವು ಪ್ರಸಾದ ತೊಗೊಳಕ್ಕೆ ಅಂತ ಹೋದ್ವಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ಗುಳುಗುಳು ಶಂಕರಕ್ಕೆ ಬಂದಿರೋದು, ಈಶ್ವರನ ಪ್ರತಿರೂಪ. ಸೊ ಇಲ್ಲಿ ಏನು ವಿಶೇಷತೆ ಅಂತ ಅಂದರೆ, ಸೊ ಇದಕ್ಕೊಂದು ಹಿಸ್ಟರಿ ಇದೆ. ಸೊ ನಮ್ಮ ದೊಡ್ಡವರು ಹೇಳ್ಕೊಂಬಂದಿರೋವಂಥದ್ದು ಏನು ಅಂತ ಅಂದರೆ, ತ್ರೇತಾಯುಗ ಮುಂಚೆ ಈಶ್ವರ ಮತ್ತು ಪಾರ್ವತಿ ಈ ಜಾಗಕ್ಕೆ ಬಂದಿರ್ತಾರೆ. ಸೊ ಹಾಗೆ ಬಂದಾಗ ಪಾರ್ವತಿಗೆ ಬಾಯಾರಿಕೆ ಆಗುತ್ತೆ. ಸೊ ನೀರು ಬೇಕು ಅಂತ ಶಿವನ್ ಕೇಳಿದಾಗ ಶಿವ ಗಂಗೆನ ಇನ್ವೈಟ್ ಮಾಡೋದು. ಆವಾಗ ಇನ್ವೈಟ್ ಮಾಡಿದ ತಕ್ಷಣವೇ ಗಂಗೆ ಶಿವನ ತಲೆ ಮೇಲೆ ಚಿಮ್ತಾಳೆ ನೀರಾಗಿ ಬಂದು. ಆವಾಗ ಶಿವ ಹೇಳ್ತಾರೆ, ಇಲ್ಲೇ ಇದ್ದು ಒಂದು ಮೆಡಿಸಿನ್ ರೂಪದಲ್ಲಿ ಇದ್ದು ಎಲ್ಲ ಜನರಿಗೆ ಒಳ್ಳೇದು ಮಾಡ್ಕೊಂಡು ಇಲ್ಲೇ ಇರು ಅಂತ ಗಂಗೆಗೆ ಹೇಳಿದಾಗ ಗಂಗೆ ಒಪ್ಪೋದಿಲ್ಲ. ಅದಕ್ಕೆ ಶಿವಂಗೆ ಸಿಟ್ಟು ಬಂದು ಅವ್ರದ್ದು ಏನು ಜಡೆ ಇರುತ್ತೆ ಅದನ್ನು ಗಂಗೆಯಿಂದ ಹಿಂಗೆ ಸುತ್ತಿ ಇಟ್ಕೊಂಡಾಗ ಆವಾಗ ಗಂಗೆ ಸರಿ ಆಯಿತು, ನಾನಿಲ್ಲೇ ಇರ್ತೀನಿ, ಬಟ್ ನೀವು ನನ್ನ ಜೊತೆ ಇರಬೇಕು ಅಂತ ಅಂದಾಗ ಶಿವನು ಅದಕ್ಕೆ ಒಪ್ತಾರೆ. ಸೊ ಅದೇ ರೀತಿಯಾಗಿ ನಾನೇನು ಕೊಳ ತೋರಿಸ್ದೆ ಅಲ್ಲಿ ಶಿವ ಮತ್ತು ಗಂಗೆ ಇದ್ದಾರೆ. ಸೊ ಏನಕ್ಕೆ ಬಿಲ್ಪತ್ರೆ ಶಿವನಿಗಿಷ್ಟ ಅಂತ ಅಂದರೆ, ಬಿಲ್ಪತ್ರೆ ಅಲ್ಲಿ 3 ಲೀವ್ಸ್ ಇರುತ್ತೆ. ಸೊ ಅದು 3 ಕಣ್ಣು ಅಂತಲೂ ಅಂತಾರೆ,
ಅದು ಬಿಟ್ಟರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಲೂ ಕರೀತಾರೆ. ಸೊ ಅದರಿಂದ ಶಿವನಿಗೆ ತುಂಬ ಇಷ್ಟ, ಅದು ಏನೋ ಒಂಥರ ಡಿವೈನ್ ಸಿಗ್ನಿಫಿಕೆಂಟ್ ಇದ್ದಂಗೆ. ಸೊ ಅದರಿಂದ ಬಿಲ್ಪತ್ರೆ ಅನ್ನೋದು ಶಿವನಿಗೆ ಇಷ್ಟ. ಸೊ ಅದು ತಲೆ ಲಿಂಗಕ್ಕೆ ಇಟ್ಟು ಬಿಲ್ಪತ್ರೆ ಪೂಜೆ ಮಾಡ್ತಾರೆ ಜನರು. ಬಿಲ್ಪತ್ರೆ ನಾವು ಏನು ಬೇಡ್ಕೊಂಡು ಬಿಡ್ತೀವಿ ಅದು ಬೇಗ ಆಗತ್ತೆ ಅಂತ ಅಂದರೆ ಕೆಳಗೆ ಹೋಗಿ ಮೇಲೆ ಬಂದರೆ ಬೇಗ ಆಗತ್ತೆ ಅಂತ, ಅಥವಾ ಟೈಮ್ ಏನಾದ್ರು ತುಂಬ ತೊಗೊಳತ್ತೆ ಅಂತ ಅಂದರೆ ನಿಧಾನಕ್ಕೆ ಬರುತ್ತೆ. ಸೊ ಇದು ಎಷ್ಟೋ ವರ್ಷದಿಂದ ಜನಗಳು ಇದನ್ನು ನಂಬಿದ್ದಾರೆ. ಸೊ ಅದೇ ರೀತಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಬಿಲ್ಪತ್ರೆ ತೊಗೊಂಡು ಬಂದು ಕೊಳದಲ್ಲಿ ಬೇಡ್ಕೊಂಡು ಬಿಟ್ಟು ಅದೇ ರಿಸಲ್ಟ್ ನೋಡ್ತಾರೆ ಏನಾಗತ್ತೆ ಏನು ಅಂತ, ಅದೊಂದು ನಂಬಿಕೆ. ಸೊ ಈ ಥರ ಇಲ್ಲಿ ಜನಗಳು ನಡ್ಸ್ಕೊಂಡು ಹೋಗ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು ಪ್ಲೇಸು. ಬಂದರೆ ನಿಮಗೇನೋ ಒಂಥರ ನೆಮ್ಮದಿ ಸಿಗುತ್ತೆ. ಆಮೇಲೆ ಇಲ್ಲಿ ಪ್ರಸಾದನೂ ಇದೆ, ಎವ್ರಿ ಮಂಡೇ ಪ್ರಸಾದನೂ ಇರುತ್ತೆ ಇಲ್ಲಿ. ಸೊ ಎಲ್ಲರೂ ಬನ್ನಿ ನೋಡಿ ಪ್ಲೇಸನ್ನು. ಸೊ ಒಳ್ಳೇದಾಗಲಿ. ನಾವು ಇವಾಗ ಹೊರಟ್ವಿ ದೇವಸ್ಥಾನದಿಂದ. ಸೊ ಬಂದ್ವಿ, ಪ್ರಸಾದನೂ ಸಿಕ್ತು.
तत्पुरुषाय विद्महे महादेवाय धीमहि।
ಸೊ ನಾನು ನೆಕ್ಸ್ಟ್ ಬಂದಿದ್ದು ನಮ್ಮ ಊರ ಕಾಯೋ ದೇವತೆ ಮಾರಮ್ಮ. ಆ್ಯಂಡ್ ನಾನು ತುಂಬ ನಂಬುವಂಥ ದೇವತೆ. ಆ್ಯಂಡ್ ಈ ಗದ್ದಿಗೆಗೆ ಏನಾರ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಂಡು ಹೋಗುವ ಅಡಿಗೆ. ಸೊ ಹಾಯ್ ಫ್ರೆಂಡ್ಸ್, ನಾ ಇವಾಗ ಬಂದಿರೋದು ಮಾರಮ್ಮ ದೇವಸ್ಥಾನಕ್ಕೆ. ಸೊ ಮಾರಮ್ಮ ಊರು ಕಾಯೋ ದೇವತೆ. ಸೊ ಏನು ಅಂತ ಅಂದರೆ ಇದರ ವಿಶೇಷತೆ ಏನು ಅಂತ ಅಂದರೆ 2 ವರ್ಷಕ್ಕೊಂದ್ಸರಿ ಮಾರಿ ಜಾತ್ರೆ ಅಂತ ಆಗುತ್ತೆ. ಸೊ ಅಲ್ಲಿ ಏನು ಮಾಡ್ತೀವಿ ಅಂದರೆ 5 ದಿವಸ ತನಕ ಜಾತ್ರೆ ನಡೆಯುತ್ತೆ. ಸೊ ಫಸ್ಟ್ನೇ ದಿವಸ ಗಾಂಧಿ ಬಜಾರಲ್ಲಿ ತವ್ರ ಮನೆ ಇರುತ್ತೆ, ಅಲ್ಲಿ ಕೂರಿಸಿರ್ತಾರೆ. ಸೊ ಅವತ್ತಿನ ದಿವಸ ನಾವು ಎಲ್ಲರ ಮನೆಯಲ್ಲೂ ಹೋಳಿಗೆ ಸ್ವೀಟ್ ಅಡುಗೆ ಮಾಡಿರ್ತೀವಿ. ಸೊ ಅವತ್ತು ನೈಟು ಅಲ್ಲಿಂದ ಪ್ರೊಸೆಷನ್ ಮಾಡ್ಕೊಂಡು ಇಲ್ಲಿ ಗಂಡನ ಮನೆ ಕರ್ಕೊಂಬರ್ತಾರೆ. ಸೊ ನಾನೇನು ತೋರಿಸ್ದೆ ಗದಿಗೆ, ಅದ್ರ ಮೇಲೆ ಕೂರಿಸ್ತಾರೆ ದೇವಿನ. ಸೊ ಅದಾದಮೇಲೆ ಇಲ್ಲಿ ಕೂರ್ಸಿದ್ಮೇಲೆ ನಾವು ನಮ್ಮಲ್ಲಿ ಖಾರದ ಅಡುಗೆ ಮಾಡ್ತೀವಿ. ಸೊ ಊರಬ್ಬ ಅಂತ ಅಂದರೆ ಹೆಂಗೆ ಗೊತ್ತಿರತ್ತಲ್ಲ ನಿಮಗೇನೆ. ಸೊ ಚೆನ್ನಾಗಿರತ್ತೆ ಎಲ್ಲ, ಹೊರಗಡೆ ಎಲ್ಲ ಅಂಗಡಿ, ಆಮೇಲೆ ಎಕ್ಸಿಬಿಷನ್ ಹಾಕಿರ್ತಾರೆ. ತುಂಬ ಚೆನ್ನಾಗಿ 5 ದಿವಸ ತನಕ ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ 5 ದಿವಸ ಏನು ಜಾತ್ರೆ ಮುಗಿಯುತ್ತೆ. ಸೊ ದೇವ್ರನ್ನ ಕರ್ಕೊಂಡೋಗಿ ಗಡಿಗೆ ಹೋಗಿ ತಲುಪಿಸಿ ಬರ್ತಾರೆ. ಸೊ ಇದು 2 ವರ್ಷಕ್ಕೊಂದ್ಸರಿ ಇದೇ ಥರ ನಡ್ಕೊಂಡು ಹೋಗುತ್ತೆ.
ಆ್ಯಂಡ್ ಅದಾದಮೇಲೆ ನನಗೆ ಪರ್ಸ್ನಲಿ ತುಂಬ ನಾನು ನಂಬೋ ದೇವತೆ, ನಾನು ತುಂಬ ನಂಬ್ತೀನಿ ನಾನು ಈ ದೇವರಿಗೆ. ಏನು ಅಂತ ಅಂದರೆ ನನಗೆ ಎಜುಕೇಷನ್ ಮುಗಿದಾಗಿರ್ಬೋದು, ಎಜುಕೇಷನ್ ಮುಗಿದ ಮೇಲೆ ಕೆಲಸ ಸಿಕ್ಕಿದ್ದು, ಇಲ್ಲಿ ಬಂದು ಬೇಡ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಹೋಗಿದ ತಕ್ಷಣ ಎಲ್ಲದೂ ಒಳ್ಳೆಯದಾಗಿದೆ ನನಗೆ. ಸೊ ಅದರಲ್ಲಿ ಒಂದು ವಿಷಯ ಹೇಳಬೇಕು ಅಂತ ಅಂದರೆ ನನಗೆ ಯಾವಾಗಲೂ ಅಷ್ಟೇ, ನಾನು ಹೈಸ್ಕೂಲ್ ತನಕನೂ ಅಷ್ಟೇ, ನನಗೆ ಇಲ್ಲಿ ಕಣ್ಮೇಲೆ ನನಗೆ ಒಂದು ಹೀಟಿಗೆ ಗುಳ್ಳೆ ಆಗ್ತಾಯಿತ್ತು. 3 ಮಂತ್ ಅಥವಾ 4 ಮಂತ್ ಒಂದು ಸರಿ ಆಗ್ತಾಯಿತ್ತು. ಸೊ 10ತಲ್ಲಿ ನನಗೆ ಓದೋದು ಜಾಸ್ತಿ ಇರುತ್ತೆ, ಬರೆಯೋದು ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಅದಕ್ಕೆ ಎಷ್ಟೇ ಮೆಡಿಸಿನ್ ತೊಗೊಂಡ್ರೂ ಕಮ್ಮಿನೇ ಆಗ್ತಿರ್ಲಿಲ್ಲ. ಅವಾಗ ನಮ್ಮಲ್ಲಿ ಒಬ್ಬರು ಹೇಳಿದ್ರು, ಈ ಥರ ಬೆಳ್ಳಿ ಕಣ್ಣು ತೊಗೊಂಡೋಗಿ ದೇವ್ರ ದೇವಸ್ಥಾನ ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ರಿ ಅಂತ. ಅವಾಗ ನಾನೇನು ಮಾಡಿದೆ, ಅದೇ ಥರನೇ ಬೆಳ್ಳಿ ಕಣ್ಣು ತೊಗೊಂಡು ಇಲ್ಲಿ ಬಂದು ಬೇಡ್ಕೊಂಡು ಈ ಥರ ಮತ್ತೆ ಹಾಕ್ಸ್ಬಿಡ್ರಿ ದೇವ್ರೆ ಅಂತ ಬೇಡ್ಕೊಂಡು ಉಂಡಿಗೆ ಹಾಕಿ ಪೂಜೆ ಮಾಡಿಸ್ಕೊಂಡು ಹೋದೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಅಷ್ಟೇ ನನಗದು ಒಂದು ಸರಿನೂ ಆಗಿಲ್ಲ. ಯಾವಾಗಲೂ ಆಗ್ತಿದ್ದು ಅವಾಗ ಅದು ನಾನು ಯಾವಾಗ ಪೂಜೆ ಮಾಡಿಸ್ಕೊಂಡು ಹೋದೆ ಆಗಿಲ್ಲ. ಸೊ ಈ ಥರ ವಿಷಯಗಳು ನಂಗೆ ತುಂಬ ಒಳ್ಳೆಯದಾಗಿದೆ. ಸೊ ನೋಡಿ ನಮ್ಮ ದೇವರು. ನಾನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಆ್ಯಂಡ್ ಅದರ ವಿಶೇಷತೆ ಏನು ಅಂತ ನಾನು ಇದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೆಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮೇಲೆ ಕಾಣ್ತಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಆ್ಯಂಡ್ ಇದೇ ಥರ ನನಗೆ ಸಪೋರ್ಟ್ ಮಾಡ್ಕೊಂಬರ್ರಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. So bye, take care.